ತುಂಬ ವರ್ಷಗಳಿಂದ ಪಿಗ್ಮೆಂಟೇಷನ್ ಇದೆ, ಅದು ಸ್ಟ್ಯಾಗ್ನೆಂಟ್ ಆಗಿದೆ, ಹೋಗ್ತಾ ಇಲ್ಲ, ಏನು ಮಾಡಿದ್ರು ಅನ್ನೋರಿಗೆ ಒಂದು ರಾಮಬಾಣ ತಂದೀನಿ. ಎಸ್ಪೆಷಲಿ ಅಫೆಕ್ಟೆಡ್ ಏರಿಯಾಗೆ ಏನು ಮಾಡಬೇಕು ಅಂತ ಜಾಸ್ತಿ ತಡ ಮಾಡೋದು ಬೇಡ. ಇದಕ್ಕೆ ಯಾವ ಪ್ಯಾಕು ನಾನು ರೆಡಿ ಮಾಡಿಲ್ಲ, ಇನ್ಸ್ಟೆಂಟಾಗಿ ಮಾಡಿ ಹಾಗೆ ಯೂಸ್ ಮಾಡೋದು. Welcome to Hema Nagaraj Vlogs. ನಾನು ಹೇಮಾ. ಇಲ್ಲಿ ನಾನು ಫಸ್ಟು ತೊಗೊಂಡಿರೋದು ತುಳಸಿ. ತುಳಸಿ ನೀವು ಎಲೆ ಆದರೂ ತೊಗೊಳ್ಬೋದು, ಈ ಥರ ಪೌಡರ್ಡ್ ಫಾರ್ಮಲ್ಲಾದರೂ ತೊಗೊಳ್ಬೋದು. ನಾನಿಲ್ಲಿ ತುಳಸಿನ ನೋಡಿ ಸುಮಾರು ಒಂದು ನಿಮ್ಗೆ ಅಫೆಕ್ಟೆಡ್ ಏರಿಯಾ ಎಲ್ಲಿದೆಯೋ ಒಂದು ಅರ್ಧ ಚಮಚದಷ್ಟು ತುಳಸಿ ಪೌಡರ್ ನೋಡಿ, ಅಫೆಕ್ಟೆಡ್ ಏರಿಯಾಗೆ ತುಳಸಿ ಪೌಡ್ರ್ ತೊಗೊಳ್ತೀನಿ. ತುಳಸಿ ಪೌಡ್ರು ಎಟ್ಟಾಗೆ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದಕ್ಕೆ ನಾನು ನೀರು ತೊಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಅಕ್ವಾಗಾರ್ಡ್ ನೀರು, ಕುಡಿಯೋ ನೀರು, ಓಕೆನಾ. ಇಲ್ಲಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ತುಳಸಿ ಪುಡಿನ. ಫೈನ್, ಈಗ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ನಿಮ್ಗೆ ಎಲ್ಲಿ ಅಫೆಕ್ಟೆಡ್ ಏರಿಯಾ ಇದೆ, ಸಪೋಸ್ ಇಲ್ಲಿದೆ ಅಂತ ಇಟ್ಕೊಳ್ಳಿ, ಇಲ್ಲಿ ಈ ಥರ ಆಯಿತಾ. ಹಾಲು ಬೇಕಾದ್ರೆ ರೋಸ್ ವಾಟ್ರ್ ಹಾಕ್ಕೊಳ್ಳಿ. ಓಕೆ, ಮೊಸರು ಏನು ಬೇಡ. ಇಲ್ಲಿ ಅಫೆಕ್ಟೆಡ್ ಏರಿಯಾ ಇದೆ, ಇಲ್ಲಿ ಹಾಕ್ಕೊಂಡಿದ್ದೀನಿ, ಇಲ್ಲಿದೆ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಫೈನ್, ಇದು ಸೆಮಿ ಡ್ರೈ ಆಗಬೇಕು. ಅಥವಾ ಇಲ್ಲಿದೆ, ನಿಮ್ಗೆ ಎಲ್ಲಿದೆಯೋ ಅಲ್ಲಿ ಹಾಕ್ಕೊಳ್ಳಿ. ಕೆಲವರು ಬಟರ್ಫ್ಲೈ ಇದ್ದರೆ ಬಟರ್ಫ್ಲೈ ಅಷ್ಟು ಹಾಕ್ಕೊಳ್ಳಿ. ಅಥವಾ ಹೇಮಾ ಪೌಡ್ರ್ ಇಲ್ಲ ನಮ್ಮ ಮನೇಲಿ, ಏನು ಮಾಡೋದು ಅಂದರೆ ಆ ತುಳಸಿ ಡೈರೆಕ್ಟ್ ಎಲೆ ಇದೆಯಲ್ಲ ಅದನ್ನು ವಾಶ್ ಮಾಡ್ಕೊಂಡು ನೀಟಾಗಿ ಅದನ್ನು ಅರ್ಧಂಬರ್ಧ ಕ್ರಷ್ ಮಾಡಿ ಆ ರಸ ಹಚ್ಚೋದು ಪರವಾಗಿಲ್ಲ. ಓಕೆ, ಇದೊಂದು ಫೈವ್ ಮಿನಿಟ್ಸ್ ಆಗಲಿ, ಆಮೇಲೆ ಸಿಗ್ತೀನಿ ನಾನು ನಿಮ್ಮ ಜೊತೆ. ಇದು ಮ್ಯಾಕ್ಸಿಮಮ್ ಅಷ್ಟು ಪಿಗ್ಮೆಂಟೇಷನ್ನ ವಾಸಿ ಮಾಡೋ ಶಕ್ತಿ ಇದೆ ಇದು. ಓಕೆನಾ, ಮಿನಿಟ್ಸ್ ಆಯಿತು. ಈಗ ಏನು ಮಾಡಬೇಕು ನೋಡಿ, ಇದು ನೀಟಾಗಿ ರಿಮೂವ್ ಮಾಡಬೇಕು. ನಿಮ್ಗೆ ಅಲ್ಲೇ ಮ್ಯಾಕ್ಸಿಮಮ್ ಸೌ ಚೇಂಜಸ್ ಗೊತ್ತಾಗುತ್ತೆ ಆಯಿತಾ. ಈಗ ಒಂದು ಕಾಟನ್ ತೊಗೊಂಡು ವೈಪ್ ಮಾಡಿಬಿಡೋಣ ನೀಟಾಗಿ. ಓಕೆ, ವೈಪ್ ಮಾಡಿಬಿಟ್ಟು ಈಗ ನಾನೇನಂದೆ, ನಾವು ಯಾವುದನ್ನು ರೆಡಿ ಮಾಡ್ಕೊಳಕ್ಕಾಗಲ್ಲ ಅಂತ ಅಂದೆ, ಇನ್ಸ್ಟೆಂಟಾಗಿ ಮಾಡಬೇಕು ಅಂತ. ನೆಕ್ಸ್ಟ್ ಪ್ರೊಸೀಜರ್ ನಮಗೇನು ಬೇಕು, ಜಾದು ಮಾಡೋ ಕಲ್ಲು, ಆಲಮ್ ಸ್ಟೋನ್. ಓಕೆ, ಅದಕ್ಕೆ ಕೊಬ್ಬರಿ ಎಣ್ಣೆ. ಕೈ ಚೆನ್ನಾಗಿ ಡ್ರೈ ಆಗಿರಬೇಕು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ವೆಟ್ಟಿರಬಾರ್ದು. ಒಂದು ಅರ್ಧ ಚಮಚ ತಗೊಳ್ಳಿ, ಅರ್ಧ ಚಮಚ. ಓಕೆ, ನೀಟಾಗಿ ಒಂದು ಸಲ ಮಸಾಜ್ ಮಾಡ್ಕೊಳ್ಳಿ. ಓಕೆನಾ? ನಿಮ್ಮ ಹತ್ರ ಬರ್ಜಿನ್ನು ಗಾಣದ ಎಣ್ಣೆ ಇತ್ತು ಆಯಿತಾ, ಸೂಪರ್. ಈಗ ನಾನು ಕೈ ನೀಟಾಗಿ ವಾಶ್ ಮಾಡಿಕೊಂಡು ಈಗ ಅದರಲ್ಲಿ ಮಸಾಜ್ ಮಾಡ್ಕೊಳ್ತೀನಿ. ಫೈನ್, ಕರೆಕ್ಟಾಗಿ ಮಸಾಜು ಟೈಮ್ ನೋಡ್ಕೊಳ್ಳಿ, ಫೈವ್ ಟು ಏಯ್ಟ್ ಮಿನಿಟ್ಸ್. ನಿಮಗೆ ಇದನ್ನು ದಿನಾ ಮಾಡ್ತಾ ಬನ್ನಿ, ಓಕೆನಾ? ಸ್ವಲ್ಪ ಸ್ಕಿನ್ ಡ್ರೈ ಆಗಂಗೆ ಆಗುತ್ತೆ, ಆವಾಗ ಅಲೋವೆರಾ ಹಾಕೋರಂತೆ, ಅವಾಗ ಹೇಳಿ ನನಗೆ, ಓಕೆ? ಬಟ್ ಇದು ಪ್ಯಾಚ್ ಟೆಸ್ಟೇ ನಿಮ್ಗೆ ಪಾಸ್ ಆಗಬೇಕು. ನಂಬರ್ ಒನ್, ನೀವು ಮಾಡ್ತಾ ಬಂದರೆ ಈ ಥರ ಪ್ರೊಸೆನೇ ಒಂದು ಟೈಮಿಂಗ್ಸ್ ಇದೆ, ಒಂದು ಕ್ವಾಂಟಿಟಿ ಅಂತಿದೆ, ಅದು ಎಕ್ಸೀಡ್ ಆದರೆ ನಿಮಗೆ ಪ್ರಾಬ್ಲಮ್, ಓಕೆ? ಕಪ್ಪಾಗುತ್ತೆ ಮುಖ. ಸೊ ನಾನು ಹೇಳಿದ್ದು ಅರ್ಧ ಚಮಚಕ್ಕಿಂತ ಕಮ್ಮಿ ಈ ಥರ ಪ್ರತಿದಿನ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅದು ಮಾಡ್ತಾ ಬನ್ನಿ ಈ ಕಲ್ಲು, ಓಕೆ? ಒಬ್ಬರು ಯೂಸ್ ಮಾಡಿದ್ದು ಇನ್ನೊಬ್ಬರು ಯೂಸ್ ಮಾಡಬೇಡಿ ಈ ಕಲ್ಲು. ಸೊ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಇದನ್ನು ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸಿ ಎತ್ತಿಟ್ಕೊಳ್ತೀನಿ. ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ತೀನಿ ನಾನು, five to ten minutes. Next ಡೇನೇ ಕೇಳ್ತಾರೆ ನಿಮ್ಮನ್ನ, ಏನು ಫೇಶಿಯಲ್ ಮಾಡಿಸ್ಕೊಂಡ್ರಿ ಇಷ್ಟು ಕಲರ್ ಬಂದಿದೆ ಅಂತ. ಅಷ್ಟು ಪಳಪಳ ಪಳಪಳ ಅಂತ ಶೈನಿಂಗ್ ಬರುತ್ತೆ ಇದು. ನೋಡಿ, ಇನ್ನೊಂದು ಟೂ ಮಿನಿಟ್ಸ್ ಮಸಾಜ್ ಮಾಡ್ತೀನಿ. ಗ್ಲೋ ನೋಡಿ. ಓಕೆ, ಇದನ್ನು ನೀಟಾಗಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿ ನೀವು ಒಂದೊಂದು ಸಲ ಯೂಸ್ ಮಾಡಿದಾಗ ನೋಡಿ, ಈ ಥರ ಒಂದು ಕಾಟನ್ ಹ್ಯಾಂಡ್ ಟವಲಲ್ಲಿ ಕಾಟನ್ ಬಟ್ಟೆಲಿ ನೀಟಾಗಿ ವೈಪ್ ಮಾಡಿಬಿಟ್ಟು ಈ ಕವರಲ್ಲಿ ಇಟ್ಬಿಡ್ತೀನಿ. ಫೈನ್. ನೆಕ್ಸ್ಟ್ ಯೂಸ್ಗೆ ಈಗ ಇದೊಂದು ಐದು ನಿಮಿಷ ಮುಖದ ಮೇಲೆ ಇರಲಿ. ಪ್ರತಿದಿನ ಮಾಡ್ಕೊಳ್ಳಿ. ನಿಮ್ಗೆ ಯಾವಾಗಾದರೂ ಡ್ರೈ ಅನಿಸಿದ್ರೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ನಿಮ್ಗೆ ಯಾವಾಗಾದರೂ ಡ್ರೈ ಅನಿಸಿದ್ರೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ನಿಮಗಿದು ಕಮ್ಮಿ ಆಗ್ತಿದೆ ಅಂದಾಗ ದಯವಿಟ್ಟು ಸ್ಟಾಪ್ ಮಾಡಿಬಿಡಿ. ಆಮೇಲೆ ನೆಗೆಟಿವ್ ಎಫೆಕ್ಟ್ ಆಫ್ ಕೊಬ್ಬರಿ ಎಣ್ಣೆ, ಲೆವೆಲ್ ಮೀರಿ ಹಾಕ್ಕೊಂಡ್ರೆ ಕಪ್ಪಾಗುತ್ತೆ, ಲೆವೆಲ್ ಮೀರಿ ಮುಖದ ಮೇಲೆ ಇಟ್ಟರೆ ಕಪ್ಪಾಗುತ್ತೆ, ಲೆವೆಲ್ ಮೀರಿ ಯೂಸ್ ಮಾಡಿದ್ರೆ ಕಪ್ಪಾಗುತ್ತೆ. ಫೈನ್, ಇದು ಹೇಳಿದ್ದೀನಿ. ಸೊ ಅದಕ್ಕೆ ಕ್ವಾಂಟಿಟಿ ಮೇಲೆ ಗಮನ ಇರಲಿ. ಇನ್ನೇನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇದೊಂದು ಐದು ನಿಮಿಷ ಇರಲಿ, ಅಷ್ಟೊತ್ತು ನಾನು ಪ್ಯಾಕ್ ರೆಡಿ ಮಾಡಿ ನಾನು ಬೌಲ್ ತೊಗೊಂಡಿದ್ದೀನಿ. ಒಂದು ಕಾಲು ಚಮಚ ಕಸ್ತೂರಿ ಅರಿಶಿನ, ನಿರ್ಮಲ್ ಆರ್ ವನಶ್ರೀ. ಕಾಲು ಚಮಚ ಕಸ್ತೂರಿ ಅರಿಶಿನ ಆದರೆ ಅರ್ಧ ಚಮಚ ವೈಟ್ ಟರ್ಮರಿಕ್, ಬಿಳಿಯ ಅರಿಶಿನ.
Carrot powder. Okay, ಎಟ್ಟಾಗೆ ನಮ್ಮ ಆಯುರ್ವೇದ ಅವ್ರದ್ದು ಕ್ಯಾರೆಟ್ ಪೌಡರ್. ಫೈನ್. ಇದು ರೀಸೆಂಟ್ ಬ್ಯಾಚು ನಲ್ವತ್ತು ಇಪ್ಪತ್ತೈದಕ್ಕೆ. ಓಕೆನಾ? ಯಾರ್ಯಾರು ಬೇಕೋ ಬೈ ಮಾಡಿ. ಓಕೆ, ಈಗ ಇದನ್ನು ಮೊಸರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಒಂದಿನದ ಮೊಸರಾಗಿರಲಿ, ಗಟ್ಟಿ ಮೊಸರು ಆಯಿತಾ, ಮಜ್ಜಿಗೆ ಹಾಕಬೇಡಿ. ಈಗ ನಮ್ಮ ಪ್ಯಾಕು ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಪ್ಯಾಕ್ ಮಾಡೋಷ್ಟಕ್ಕೆ ಫೈವ್ ಮಿನಿಟ್ಸ್ ಆಯಿತು, ಆಯಿತಾ? ನೋಡಿ, ಎಣ್ಣೆ ತೆಗ್ದಿಲ್ಲ, ಗ್ಲೋ ನೋಡಿ. ಈ ಗ್ಲೋ ನಾವು ಪ್ಯಾಕ್ ಹಾಕಿ ರಿಮೂವ್ ಮಾಡಿದಾಗಲೂ ಇರುತ್ತೆ. ಕೆಲವರು ಕೊಬ್ಬರಿ ಎಣ್ಣೆಲಿದ್ದರೆ ಇದೇ ಗ್ಲೋ ಅಂದ್ಕೊಂಡಿರ್ತಾರಲ್ಲ. ಸೊ ಇಲ್ಲಿ ನಾನು ತಗೊಂಡಿರೋದು ಮೊಸರು ಬ್ಲೀಚಿಂಗ್, ಒಂದಿನದ ಮೊಸರು ಗುಡ್ ಬ್ಯಾಕ್ಟೀರಿಯಾ. ಓಕೆ, ಕಸ್ತೂರಿ ಅರ್ಶಿನ ಕಲರ್ಗೆ, ವೈಟ್ ಟರ್ಮರಿಕ್ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ, ಪಿಗ್ಮೆಂಟೇಷನ್ಗೆ ರಾಮಬಾಣ, ಮತ್ತು ಕ್ಯಾರೆಟ್ ಪೌಡ್ರು. ನಿಮ್ಮ ಮನೇಲಿ ಜಾಸ್ತಿ ಕ್ಯಾರೆಟ್ ಇತ್ತು, ಟೈಮ್ ಇತ್ತು ಅಂದರೆ ಒಣಗಿಸಿ, ತುರಿದು ಒಣಗಿಸಿ ಪೌಡ್ರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಮ್ಮ ಆಯುರ್ವೇದ ಅವ್ರದ್ದೇ ಅವೈಲಬಲ್ ಇದೆ, ಎಟ್ ಅಗೇನ್ ಲಿಂಕ್ ಕೊಡ್ತೀನಿ. ಓಕೆ, ಬೈ ಮಾಡಿ. ಸೊ ಇದೊಂದು ಎಂಟು ನಿಮಿಷ ಆಗಬೇಕು. ಚಾಲೆಂಜ್ ಮಾಡಿ ಹೇಳ್ತೀನಿ, ಆ ತುಳಸಿ ಇದು ಮಾಡೋದ್ರಲ್ಲೇ ನಮಗೆ ಅರ್ಧಕ್ಕರ್ಧ ಕಮ್ಮಿ ಆಗುತ್ತೆ. ಓಕೆನಾ? ರಾಮಬಾಣ ಸ್ಕಿನ್ಗೆ, ಬಟ್ ಅದು ನಿಮ್ಗೆ ಆಗಬೇಕು. ಓಕೆ, ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me. Okay, ಒಂದೇ ಒಂದು ಸೈಡ್ ಎಫೆಕ್ಟು ಇದ್ರದ್ದು ಅಂದರೆ ಅದು ಸ್ಕಿನ್ನ ಡ್ರೈ ಮಾಡಿಬಿಡುತ್ತೆ. ಫೈನ್. ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಯಿತು, ರಿಮೂವ್ ಮಾಡ್ತಾಯಿದ್ದೀನಿ. ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ. ಯಟ್ ಅಗೇನ್ ವೈಟ್ ಟರ್ಮರಿಕ್ಕು ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ನಾ ಹೇಳಿದ್ನಲ್ಲ, ಕೊಬ್ಬರಿ ಎಣ್ಣೆ ತೆಗೆದ್ರೂ ನಿಮ್ಗೆ ಈ ಜಾದು ಇದೆ ಆಲಮ್ದು. ನಾ ಹೇಳೋದು ಒಂದೇ, ಪ್ಯಾಚ್ ಟೆಸ್ಟ್ ಮಾಡಿ ಕನ್ಸಿಸ್ಟೆನ್ಸಿ ಇಟ್ಕೊಳ್ಳಿ. ಪಿಗ್ಮೆಂಟೇಷನ್ ಥರ ನೂರೆಂಟು ಸ್ಕಿನ್ ಪ್ರಾಬ್ಲಮ್ಸು ವಾಸಿಯಾಗುತ್ತೆ. ಓಕೆನಾ? ಕನ್ಸಿಸ್ಟೆನ್ಸಿ ಇರಬೇಕು ನಾವು ಮಾಡೋ ರೆಮಿಡೀಸಲ್ಲಿ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ನೀವೇನು ರೆಮಿಡಿ ಮಾಡಿದ್ರು ಕ್ಲಾರಿಟಿ ಆಫ್ ಸ್ಕಿನ್ ಮುಖ್ಯ ಅಲ್ವಾ? ಸೊ ಪಿಗ್ಮೆಂಟೇಷನ್ ನಾ ಹೇಳ್ದಂಗೆ ಹಂಗೆ ಮಾಡಿ, ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆನಾ? ಟ್ವೆಂಟಿ ಪರ್ಸೆಂಟಷ್ಟು ಮಾಯ್ಶ್ಚರೈಸರ್ ಹಾಗೆ ಉಳೀಲಿ. ಫೈನ್. ಎಷ್ಟೇ ವರ್ಷದ್ದು ಪಿಗ್ಮೆಂಟೇಷನ್ ಏನೇನೋ ಮೆಡಿಸಿನ್ಸ್ ತೊಗೊಂಡಿದ್ದೀವಿ, ವಾಸಿ ಆಗಿಲ್ಲ ಅಂದರೆ ಇದನ್ನು ಡೆಫಿನೆಟಾಗಿ ಟ್ರೈ ಮಾಡಿ. ಓಕೆನಾ?
ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಸೊ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತುಂಬಿರೋ ನಮ್ಮ ತುಳಸಿ ಎಟ್ ಅಗೇನ್ ಇದ್ರದ್ದು ಪ್ಯಾಚ್ ಟೆಸ್ಟ್ ಆಗಬೇಕು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ, thank you for watching. ಹೋಗಲ್ಲ.